ಹಾಯ್ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರಗಳು. ಸಿನಿ ಪಯಣ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಕನ್ನಡ ಸಿನಿಮಾದ ಸುವರ್ಣ ಯುಗವನ್ನು ಹೊಳಪಿಸಿದ ಹೆಸರಲ್ಲೊಂದು ನಮ್ಮ ಆರತಿಯವರಲ್ವ. ಆರತಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅವರು ಅಭಿನಯಿಸಿದ ಚಿತ್ರಗಳು, ಅವರಿಗೆ ಸಿಕ್ಕಿರುವ ಹಾಡುಗಳು, ಆ ಚಿತ್ರದ ಪಾತ್ರಗಳು, ಆ ಒಂದು ಸಿನಿಮಾಕ್ಕಿರುವ ಕಥೆಗಳು ಎಲ್ಲವೂ ಅದ್ಭುತ, ಅತ್ಯದ್ಭುತ ಅಂತಲೇ ಹೇಳ್ಬೋದು. ತಮ್ಮ ನೈಸರ್ಗಿಕ ಅಭಿನಯ, ಮನಸೂರೆಗೊಂಡ ನಗು ಹಾಗೂ ಅದ್ಭುತ ಅದ್ಭುತ ಪಾತ್ರಗಳ ಮೂಲಕ ಲಕ್ಷಾಂತರ ಪ್ರೇಕ್ಷಕರ ಹೃದಯ ಗೆದ್ದ ಕಲಾವಿದೆ. ಇವತ್ತು ಆ ದಿಗ್ಗಜ ನಟಿಯ ಜೀವನ, ಸಿನಿಮಾ ಪಯಣ ಹಾಗೂ ಮರೆಯಲಾಗದ ಪಾತ್ರಗಳ ಬಗ್ಗೆ ನಾವು ಮಾತಾಡೋಣ. ಕನ್ನಡ ಚಲನಚಿತ್ರ ಆಗಲಿ ಅಥವಾ ಇನ್ಯಾವುದೇ ಭಾಷೆಯ ಚಲನಚಿತ್ರ ಆಗಲಿ, ಹಲವಾರು ಕಲಾವಿದರು ಬರ್ತಾರೆ, ಹೋಗ್ತಾರೆ, ಮತ್ತು ಕಲಾವಿದರು ಹುಟ್ಟುತ್ತಾರೆ. ಹಾಗೆ ನಿರಂತರವಾಗಿ ಹರಿಯುವ ನೀರಿನ ಥರ ಈ ಪಯಣ ಸಾಗುತ್ತಲೇ ಇರುತ್ತಲ್ವ. ಕಲಾವಿದರ ಹಾಗೆ, ಕಲಾವಿದರಂದರೆ ಗಾಯಕರು, ಗಾಯಕಿಯರು, ಎಲ್ಲ ಕಲಾವಿದರು ಪ್ರತಿಯೊಬ್ಬರು ನಿಂತ ನೀರಾಗಿ ಇರೋದಿಲ್ಲ, ಹರಿತಾನೆ ಇರ್ತಾರೆ. ಹಳೆ ನೀರು ಹೋದಾಗೆ ಹೊಸ ನೀರು ಬರ್ತಾನೆ ಇರುತ್ತೆ. ಹಾಗೆ ನಮ್ಮ ಕಲಾವಿದರು ಕೂಡ ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಕೂಡ ಹಲವಾರು ಕಲಾವಿದರು ಬಂದರು, ಹೋದರು. ಆದರೆ ಕೆಲವು ಹೆಸರುಗಳು ಮಾತ್ರ ಶಾಶ್ವತವಾಗಿ ಉಳಿದುಕೊಂಡಿದೆ. ಅಂಥ ಹೆಸರಲ್ಲಿ ನಮ್ಮ ಆರತಿಯ ಹೆಸರು ಬಹಳ ಮುಂಚೂಣಿಯಲ್ಲಿದೆ ಅಂತ ಹೇಳ್ಬೋದು. ಅವರು ಏನು ಹೇಳೋದು, ಕನ್ನಡ ಸಿನಿಮಾದ ರಾಜಕುಮಾರಿ, ಅದಲ್ಲದೆ ನಮ್ಮ ಕನ್ನಡ ಸಿನಿಮಾದ ಹೆಣ್ಣು ಹುಲಿ ಅಂತಲೇ ಕೂಡ ಹೇಳ್ಬೋದು. ಈ ಪ್ರತಿಭೆಯ ಕಲಾ ಪ್ರಯಾಣ ಎಂದಿಗೂ ಕೂಡ ಹೊಸ ಕಲಾವಿದರಿಗೆ ಪ್ರೇರಣೆಯಾಗಿಯೇ ಉಳಿದಿದೆ. ಇಂದು ಆರತಿಯ ಸಿನಿಮಾ ಲೋಕದ ಅದ್ಭುತ ಅಧ್ಯಾಯಗಳನ್ನು ಕೂಡ ನಾವು ಇಲ್ಲಿ ತೆರೆಯೋಣ. ನಮ್ಮ ನಟಿ ಆರತಿಯವರಿಗೆ ಇನ್ನೊಂದು ಹೆಸರು ಕೂಡ ಇದೆ, ಕನ್ನಡ ಸಿನಿಮಾದ ಸುವರ್ಣ ಯುಗದ ರಾಣಿ ಅಂತ. ಕನ್ನಡ ಸಿನಿಮಾದ 70-80ರ ದಶಕದಲ್ಲಿ ಹಿಟ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ನಟಿ. ಯಾಕಂದರೆ ಅವರಿಗೆ ಸಿಕ್ಕಿರುವ ನಿರ್ದೇಶಕರು ಕೂಡ ಹಾಗೆ ಇದ್ದರು, ಸಹ ಕಲಾವಿದರು, ಆಮೇಲೆ ಅವರಿಗೆ ಸಿಕ್ಕಿರುವ ನಾಯಕ ಎಲ್ಲವೂ ಕೂಡ ಒಂದು ಅದ್ಭುತವೇ ಅಂತಲೇ ಹೇಳ್ಬೋದು. ಅವರ ಆರತಿಯವರು ನೈಸರ್ಗಿಕ ಅಭಿನಯ ಇತ್ತು, ಹಾಗೆ ಮೃದುವಾದ ನಗು, ಅವರು ಭಾವನಾತ್ಮಕ ಪಾತ್ರಗಳಲ್ಲೆಲ್ಲ ಮಾಡ್ತಾಯಿದ್ರು. ಅವ್ರದ್ದು ತುಂಬ ಸಿನಿಮಾದ ಹಾಡುಗಳು ಕೂಡ ನನಗೆ ಬಹಳ ಇಷ್ಟ. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲಿದ ಪರಿಮಳ ನಿನಗಾಗಿ, ಅದು ಅಲ್ಲದೆ ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನಾಯಕಿ, ಹೂವಿಂದ ಹೂವಿಗೆ ಹಾರುವ ದುಂಬಿ ಏನನ್ನು ಹೇಳುತ್ತೀರೇ ನೀ, ಏನನ್ನು ಹೇಳುತ್ತೀರೇ, ಹೂವೊಂದು ಬೇಕು ಬಳ್ಳಿಗೆ ಮಗುವೊಂದು ಬೇಕು ಹೆಣ್ಣಿಗೆ, ಈ ಥರ ಹೇಳಿದರೆ ಮುಗಿಯದಂತಹ ಹಾಡುಗಳು ಅವರ ಸಿನಿಮಾದಲ್ಲೆಲ್ಲ ಬಹಳ ಬಹಳ ಅದ್ಭುತವಾದ ಹಾಡುಗಳು. ಹಾಗೆ ಕತೆಗಳು, ಸಿನಿಮಾದ ಕತೆಗಳು ಹಾಗಿತ್ತು. ಅವರು ಒಂಥರ ಒಂದು ವಿಭಿನ್ನವಾದ ನಾಯಕಿಯಾಗಿದ್ದರು. ಅಂದಿನ ಎಲ್ಲ ಒಂದು ಪ್ರೇಕ್ಷಕರು, ಅಭಿಮಾನಿಗಳು ಅವರನ್ನು ಬಹಳ ಬಹಳವಾಗಿ ಇಷ್ಟಪಡ್ತಾಯಿದ್ರು. ಇವತ್ತವರು ಬಹಳ ಒಂದು ಈ ಒಂದು ಚಿತ್ರರಂಗದಿಂದ ದೂರ ನಿಲ್ಲಲಿಕ್ಕೆ ಕಾರಣ ಯಾವುದೇ ಸಂದರ್ಶನಕ್ಕೆ ನಾನು ಸಿಗಬಾರ್ದು ಅನ್ನುವ ಮಟ್ಟಿಗೆ ಅವರ ಮನಸ್ಥಿತಿಯಾಗಿದೆ. ಯಾಕಂದರೆ ಇವತ್ತಿನ ಸೋಷಿಯಲ್ ಮೀಡಿಯಾ, ಅದರ ಬಗ್ಗೆ ಗೊತ್ತಿಲ್ಲದ ಅವರ ಬಗ್ಗೆ ಕೆಟ್ಟದಾಗಿ ವೀಡಿಯೋ ಮಾಡೋದು, ಅದು ಎಲ್ಲರೂ ಅದನ್ನು ಸಹಿಸ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಅವರು ಈ ಒಂದು ಚಿತ್ರರಂಗದಿಂದಲೇ ಬಹಳಷ್ಟು ದೂರ ಸರಿದು ಯಾರ ಕಣ್ಣಿಗೆ ಕಾಣದಾಗೆ ಅವರು ಅಮೇರಿಕದಲ್ಲಿ ಸಂತೋಷವಾಗಿ ಸುಖವಾಗಿದ್ದಾರೆ. ಆರತಿಯವರು ಹುಟ್ಟಿದ್ದೆಲ್ಲ ಬೆಂಗಳೂರಲ್ಲೇ. ಬಾಲ್ಯದಿಂದಲೇ ಅವರಿಗೆ ಬಹಳ ಅಭಿನಯದ ಆಸಕ್ತಿ ಇತ್ತು. ಡ್ರಾಮಾ ಮತ್ತು ನೃತ್ಯದಲ್ಲಿ ಕೂಡ ಭಾಗವಹಿಸ್ತಿದ್ದವರು. ಚಿತ್ರರಂಗ ಕಡೆಗೆ ನೋಡೋದಕ್ಕೆ ಬಹಳಷ್ಟು ಸಮಯ ಬೇಕಾಗಿರಲಿಲ್ಲ. ಅಲ್ಲೇ ಸ್ವಲ್ಪ ಫೇಮಸ್ ಆಗಿದ್ದರು ಅವರು ಡ್ರಾಮಾದಲ್ಲಿ, ಆಮೇಲೆ ನೃತ್ಯದಲ್ಲಿ. ಏನೇ ಪಾತ್ರ ಕೊಟ್ಟರು ಸಹ ಅದನ್ನು ತನ್ನ ಒಂದು ಸ್ವಭಾವ, ಒಂದು ಕಥೆಯನ್ನು ತನ್ನ ಸ್ವಭಾವದಂತೆಯೇ ಒಂದು ಅನುಭವಿಸಿ ಅವರು ಪಾತ್ರಗಳನ್ನು ನಿಭಾಯಿಸ್ತಾಯಿದ್ರು. ಹಾಗೆ ಅದಕ್ಕೆ ಒಂದು ಜೀವ ಕೊಡ್ತಾಯಿದ್ರು ಆ ಪಾತ್ರಕ್ಕೆ. ಅವರು ಏನೇ ಪಾತ್ರ ಮಾಡಲಿ ಅದೊಂದು ನೈಜವಾಗಿ ನಮಗೆಲ್ರಿಗೂ ಕಾಣ್ತಾಯಿತ್ತು. ಹಾಗೆ ಇದೆಲ್ಲ ನೋಡಿ, ಯಾವುದು ಶುಭಮಂಗಳ, ಈ ಶತಮಾನದ ಮಾದರಿ ಹೆಣ್ಣು. ಅಂದಿನ ಕಾಲದಲ್ಲಿ ಆ ಥರ ಅಭಿನಯ ಮಾಡಲಿಕ್ಕೆ ಎಷ್ಟು ಎಷ್ಟು ಅವರಿಗೆ ಒಂದು ಪ್ರತಿಭೆ ಇರಬೇಕು, ಅವರಿಗೆ ಎಷ್ಟು ಧೈರ್ಯ, ಪ್ರತಿಭೆ. ಅವತ್ತಿನ ಕಾಲದಲ್ಲಿ ಕ್ಯಾಮರಾ ಎದುರಿಸೋದಂದರೆ ಅದು ಸುಲಭದ ಮಾತಲ್ಲ. ಇವತ್ತೆಲ್ಲ ಎಲ್ಲವೂ ಕೂಡ ಇವತ್ತು ಈಸಿ, ಎಲ್ಲವೂ ಪ್ರತಿಯೊಂದು ಕೂಡ ಸಿನಿಮಾ ಬಿಟ್ಟು ಬೇರೆ ಏನಿದೆಯೋ ಎಲ್ಲವೂ ಕೂಡ ಈಸಿ. ಹಾಗೆ ಅವತ್ತಿನ ಕಾಲದಲ್ಲಿ ಎಲ್ಲವೂ ಬಹಳ ಕಷ್ಟ ಇತ್ತು. ಅವರಿಗೆ ಹೇಳಿಕೊಡುವವರು ಮಾತ್ರ ಇದ್ದಿದ್ದು ಬಿಟ್ಟರೆ ಅವರಿಗೆ ನೋಡಿ ಕಲೀಲಿಕ್ಕೆ ಏನೊಂದು ಕೂಡ ಇರಲಿಲ್ಲ. ಹಾಗಾಗಿ ಅವತ್ತು ಅವರು ಅವತ್ತಿಂದ ಇವತ್ತಿನವರೆಗೆ ಶ್ರೇಷ್ಠವಾಗಿ ಉಳಿದಿರೋದೇ ಅದಕ್ಕೆ. ನೋಡಿ, ಇವತ್ತು ಆರತಿಯಾಗಿ ಅಭಿನಯ ಮಾಡಿ ಅಂದರೆ ಯಾರಿಗೆ ಮಾಡಲಿಕ್ಕಾಗುತ್ತೆ? ಆರತಿಯವರನ್ನು ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿದವರೇ ಪುಟ್ಟಣ್ಣ ಕಣಗಾಲ್. ಪುಟ್ಟಣ್ಣ ಕಣಗಾಲ್ ಪರಿಚಯ ಮಾಡುವ ಒಂದೊಂದು ಕಲಾವಿದರು ಕೂಡ ಅದು ವಿಶೇಷವಾಗಿರುತ್ತೆ. ಅವರು ಸಾಧಾರಣ ಕಲಾವಿದರನ್ನೆಲ್ಲ ಅವರು ಒಪ್ಪಲ್ಲ. ಅವರ ಚಿತ್ರಕಥೆಗಳು ಹಾಗಿತ್ತು, ಅವರ ಸಿನಿಮಾ ಮೇಕಿಂಗ್ ಕೂಡ ಹಾಗಿತ್ತು. ಅಂದಿನ ಒಂದು ಏನು ಹೇಳೋದು, ಅದು ಎಲ್ಲಿಂದ ಕತೆ ಹುಡುಕಿ ತರ್ತಾಯಿದ್ರು, ಅದು ಹೇಗೆ ಸಿನಿಮಾ ಮಾಡ್ತಾಯಿದ್ರು ನಮ್ಗೆ ಗೊತ್ತಿಲ್ಲ. ಅದನ್ನೆಲ್ಲ ಹೊಗಳಲಿಕ್ಕೆ ನಮಗೆ ಪದ ಇಲ್ಲ. ಹಾಗಾಗಿ ಅವರು ಪುಟ್ಟಣ್ಣ ಕಣಗಾಲ್ನ ಒಂದು ಅಡಿಯಲ್ಲಿ ಅವರು ಹೆಚ್ಚಿನ ಸಿನಿಮಾಗಳನ್ನು ಮಾಡಿದ್ದಾರೆ. ಆಮೇಲೆ ವೈಯಕ್ತಿಕ ಬದುಕು ಏನೇ ಇರಲಿ, ಅದರ ಬಗ್ಗೆ ನನಗೆ ಯಾರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡೋದು ಇಷ್ಟ ಇಲ್ಲ. ಇಲ್ಲಿ ನಾನು ಎಲ್ಲ ಕಲಾವಿದರ ಬಗ್ಗೆ ವೀಡಿಯೋ ಮಾಡ್ತೀನಿ, ಆದರೆ ನಾನು ಅವರ ವೈಯಕ್ತಿಕ ಜೀವನದಲ್ಲಿ ನನಗೆ ಗೊತ್ತಿರೋ ಪ್ಲಸ್ ಪಾಯಿಂಟನ್ನಷ್ಟೇ ನಾನು ಹೇಳಬಲ್ಲೆ. ನನಗೆ ಯಾರ ಬಗ್ಗೆ ನೆಗೆಟಿವ್ ಮಾತಾಡೋದು ಅಷ್ಟೊಂದು ಇಷ್ಟ ಇಲ್ಲ. ನೆಗೆಟಿವ್ ಜನಗಳಿಗೆ ಬೇಗ ಗೊತ್ತಾಗುತ್ತಲ್ವ, ಹಾಗಾಗಿ ಅದನ್ನು ಇಲ್ಲಿ ನಾವು ಹೇಳಬೇಕಾದ ಅಗತ್ಯ ಇಲ್ಲ. ಪಾಸಿಟಿವ್ ಗೊತ್ತಾಗಬೇಕಂದ್ರೆ ಸ್ವಲ್ಪ ಕಷ್ಟ ಇದೆ, ಅದಕ್ಕೆ ನಾವು ಸಕಾರಾತ್ಮಕ ವಿಷಯಗಳನ್ನು ಮಾತ್ರ ಇಲ್ಲಿ ಹೇಳೋಣ. 1970ರಿಂದ 1985ರವರೆಗೆ ಆರತಿಯವರು ಏನು ಹೇಳೋದು, ಬಾಕ್ಸ್ ಆಫೀಸ್ ಕ್ವೀನ್ ಅಂತ ಹೇಳ್ಬೋದು. ಅವ್ರದ್ದು ಸುವರ್ಣ ಯುಗ ಅವತ್ತು. ಅವರ ಈ ಪ್ರತಿಯೊಂದು ಸಿನಿಮಾಗಳು ಹಿಟ್, ಪ್ರತಿಯೊಂದು ಸಿನಿಮಾಗಳು ಹಿಟ್. ರಾಜ್ಕುಮಾರ್ ಜೊತೆ ಮಾಡಿದ್ದಾರೆ, ಅನಂತ್ ನಾಗ್ ಜೊತೆ ಮಾಡಿದ್ದಾರೆ, ಎಲ್ಲರ ಜೊತೆನೂ ಅವರು ನಟಿಸದ ನಾಯಕ ಎಲ್ಲ ವಿಷ್ಣುವರ್ಧನ್ ಅವರು ಒಳ್ಳೆ ಜೋಡಿ. ಆರತಿ ವಿಷ್ಣುವರ್ಧನ್ ಅಂದರೆ ಹೊಂಬಿಸಿಲೆಲ್ಲ ಬಹಳ ಸೂಪರ್ ಹಿಟ್ ಸಿನಿಮಾ ಅಲ್ವಾ. ಜೀವವೀಣೆ ನೀನು ಮಿಡಿತದ ಸಂಗೀತ, ಭಾವಗೀತೆ ಬಾಳಿನೊಲುಮೆಯ ಸಂಕೇತ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಜೊತೆ ನೂರು ಕಣ್ಣು ಸಾಲದು ನಿನ್ನ ನೋಡಲು, ನೂರಾರು ಮಾತು ಸಾಲದು ಈ ಅಂದ ಬಣ್ಣಿಸಲು. ಹಾಡ್ತಾ ಹೋದರೆ ಹಾಡ್ತಾ ಹೋದರೆ ಹಾಡ್ತಾ ಹೋದರೆ 10 ವರ್ಷ ಇದ್ದರೂ ನಮಗೆ ಸಾಕಾಗಲ್ಲ, ಅವರ ಬಗ್ಗೆ ಮಾತಾಡಲಿಕ್ಕೂ ಸಾಕಾಗಲ್ಲ. ಹಾಗಾಗಿ ಅವರ ಕಥೆಯು, ಚಿತ್ರಕಥೆ, ಅವರ ಅಭಿನಯ, ಅವರಿಗೆ ಸಿಕ್ಕಿದ ಪ್ರತಿಯೊಂದು ಒಳ್ಳೆಯ ಒಳ್ಳೆಯ ಒಂದು ಸುವರ್ಣ ಅವಕಾಶ ಅವತ್ತೆಲ್ಲ ಇದ್ದಿದ್ದು. ಈಗಿನ ಥರ ಅಲ್ಲ, ಈಗ ಒಂದು ಸಿನಿಮಾದಲ್ಲಿ ಬಂದು ಹೋಗೋರು ಯಾರು ಅಂತ ನಮಗೆ ಗೊತ್ತಾಗೋದು ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಜೊತೆ ನಟಿಸಿದೆಲ್ಲ ಅವರ ಐಕಾನಿಕ್ ಪಾತ್ರಗಳಲ್ಲಿ ಅದು ಕೂಡ ಇಬ್ಬರ ಜೋಡಿ ಕೂಡ ಫೇಮಸ್ ಆಗಿತ್ತು. ಅವರು ಯಾರ ಜೊತೆ ನಟಿಸಿದರೂ ಕೂಡ ಅಂದು ಆ ಜೋಡಿ ಕೂಡ ಬಹಳ ಫೇಮಸ್ ಆಗ್ತಾಯಿತ್ತು. ಹಾಗಾಗಿ ಸುಮಾರು ಪಿಕ್ಚರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆ ಮಾಡಿದ್ದಾರೆ ಅವರು. ಆರತಿಯವರು ನಟಿಸಿರುವ ಸಿನಿಮಾದ ಹೆಸರು, ಆ ಒಂದು ಅದರಲ್ಲಿರುವ ಹಾಡಿನ ಹೆಸರು ಹೇಳ್ತಾ ಹೋದರೆ ನಮಗೆ ಅದೊಂದಷ್ಟು ವರ್ಷಗಳು ಬೇಕಾಗ್ಬೋದು ಅಂತ ಅನ್ನಿಸುತ್ತೆ. ಅಂತಹ ಒಂದು ಅತ್ಯದ್ಭುತ ಸಿನಿಮಾಗಳು. ಎಡಕಲ್ಲು ಗುಡ್ಡದ ಮೇಲೆ, ಆಮೇಲೆ ಭಕ್ತ ಸಿರಿಯಾಳ, ರಾಜ ನನ್ನ ರಾಜ, ಪಾವನ ಗಂಗಾ, ಸ್ವಾಭಿಮಾನ, ಪ್ರೇಮದ ಕಾಣಿಕೆ, ಭಾಗ್ಯವಂತರು, ಹೊಂಬಿಸಿಲು, ಕಸ್ತೂರಿ ನಿವಾಸ, ಶುಭಮಂಗಳ, ತಿರುಗುಬಾಣ, ಬೆಟ್ಟದ ತಾಯಿ, ದಾರಿ ತಪ್ಪಿದ ಮಗ, ಗೆಜ್ಜೆ ಪೂಜೆ, ಬಂಗಾರದ ಜಿಂಕೆ, ತಾಯಿ ನುಡಿ, ರಂಗನಾಯಕಿ, ಅಬ್ಬಬ್ಬಬ್ಬಬ್ಬಬ್ಬ ಹೇಳಿದರೆ ಹೇಳಿದರೆ ಮುಗಿಯದಂತಹ ಸಿನಿಮಾ ಹೆಸರುಗಳು. ನ್ಯಾಯ ಎಲ್ಲಿದೆ, ಬಂಗಾರದ ಮನುಷ್ಯ, ಆಮೇಲೆ ಬಿಳಿ ಹೆಂಡತಿ, ಬಿಳಿ ಹೆಂಡತಿಲಿ ಸೂಪರಾಗಿ ಇರುವ ಹಾಡುಗಳೆಲ್ಲ ಇದೆ. ಆಮೇಲೆ ಮುತ್ತೈದೆ ಭಾಗ್ಯ, ಧರ್ಮಸೆರೆ, ಧರ್ಮಸೆರೆಯಲ್ಲಿ ಮೂಕ ಹಕ್ಕಿಯು ಹಾಡುತ್ತಿದೆ ಹಾಡುತ್ತಿದೆ, ಭಾಷೆಗೂ ನಿಲುಕದ ಭಾವಗೀತೆಯ ಹಾಡಿ ಹಾಡಿ ಹಾಡುತ್ತಿದೆ, ಮೂಕ ಹಕ್ಕಿಯು ಹಾಡುತ್ತಿದೆ. ಆಮೇಲೆ ನಾಗರ ಹಾವಲ್ಲಿ ಕೂಡ ಅಭಿನಯಿಸಿದ್ದಾರೆ. ಮದುವೆ ಮಾಡು, ತಮಾಷೆ ನೋಡು, ಬಲೆ ಹುಚ್ಚ, ಹೀಗೆ ಪಟ್ಟಿಗಳೇ ಇದೆ. ತಾಯಿ ಮಡಿಲಲ್ಲಿ, ತಾಯಿ ಮಡಿಲಲ್ಲಿ ಅದರ ಹಾಡುಗಳೆಲ್ಲ ಈಗಲೂ ನನಗೆ ದುಃಖ ಆಗುತ್ತೆ. ನನಗೆ ಅದರ ಹಾಡುಗಳೆಲ್ಲ ಕೇಳಲಿಕ್ಕಾಗೋದಿಲ್ಲ. ಸಿನಿಮಾ ನಾನು ಟಿವಿಯಲ್ಲಿ ಕೂಡ ನೋಡಿದ್ದೀನಿ. ಭಾರಿ ಸೂಪರಾಗಿರುವ ಸಿನಿಮಾ. ಅಲ್ಲೊಂದು ಲೋಕವುಂಟು ಇಲ್ಲೊಂದು ದಾರಿಯುಂಟು, ಬಹಳ ಸೂಪರ್ ಹಾಡುಗಳು, ಸೂಪರ್ ಸಿನಿಮಾ. ಆಮೇಲೆ ಬಲು ಅಪರೂಪ ನಮ್ಮ ಜೋಡಿ, ಬಂಗಾರದ ಪಂಜರ, ಕುಂಕುಮ ತಂದ ಸೌಭಾಗ್ಯ, ಎಷ್ಟು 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 ಸಿನಿಮಾ ಗೊತ್ತಾ. ವರೆ ವಜ್ರಗಳು, ಆಮೇಲೆ ನ್ಯಾಯದೇವರು, ಹೆಣ್ಣಿನ ಸೌಭಾಗ್ಯ, ಮುಳ್ಳಿನ ಗುಲಾಬಿ, ಎಷ್ಟು ಸಿನಿಮಾದಲ್ಲಿ ಅಭಿನಯಿಸಿದರೆ ಲೆಕ್ಕ ಅಂತ ಇಲ್ಲ. ಅಂದಿನ ಕಾಲದ ಎಲ್ಲ ಕಲಾವಿದರಿಗೆ, ಅಂದರೆ ಎಲ್ಲ ಭಾಷೆಯ ಕಲಾವಿದರಿಗೆ, ಅವರಿಗೆ ಹಣ ಮತ್ತು ಹೆಸರಿಗಿಂತಲೂ ಕೂಡ ಅವರ ಕಲೆ ಮುಖ್ಯ ಆಗಿತ್ತು. ಅವರು ಯಾವ ಹೆಸರು ಅಥವಾ ಯಾವುದೇ ಹಣವನ್ನು ನಂಬಿಕೊಂಡು ಈ ಚಿತ್ರರಂಗಕ್ಕೆ ಕಾಲಿರಿಸಿದವರಲ್ಲ. ಅವರ ಒಂದು ಏನು ಹೇಳೋದು, ಅವರ ತುಡಿತ ಇದೆ ಅಲ್ವಾ, ಶಾಲಾ ಕಾಲೇಜು ದಿನಗಳಲ್ಲಿ ಅವರ ಡ್ರಾಮಾ, ನೃತ್ಯ, ಅನಂತರ ರಂಗಭೂಮಿ, ಮತ್ತು ಚಿತ್ರರಂಗನೇ ರಂಗಭೂಮಿಯಿಂದ ನೇರವಾಗಿ ಚಿತ್ರರಂಗಕ್ಕೆ ಬರಬೇಕಾಗಿತ್ತು. ಹಾಗೆ ಬಂದು ಅಭಿನಯ ಮಾಡಿ ಹೋದವರು. ಅವತ್ತು ಅವರಿಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಿಗ್ತಾ ಇರಲಿಲ್ಲ. ಏನಿದ್ದರೂ ಅದು ಒಂದು ಸಾವಿರ ಸಾವಿರಗಟ್ಟಲೆ ಅಷ್ಟೇ ಬಿಟ್ಟರೆ, ಎಂಥ ಒಳ್ಳೆ ನಟ ನಟಿಯಾದ್ರೂ ಅವತ್ತಿನ ಹಣಕ್ಕೂ ಹಾಗೆ ಬೆಲೆ ಇತ್ತು. ಹಾಗಾಗಿ ಇವತ್ತು ಬರೀ ದುಡ್ಡಿಗೋಸ್ಕರ ಸಿನಿಮಾ ನಡೀತಾ ಇದೆ, ಅವತ್ತು ಕಲೆಗೋಸ್ಕರ ನಡೀತಾ ಇತ್ತು ಸಿನಿಮಾಗಳೆಲ್ಲ. ಇದು ಕನ್ನಡ ಮಾತ್ರ ಅಲ್ಲ, ಎಲ್ಲ ಭಾಷೆ ಕೂಡ ಕಲೆಗೋಸ್ಕರ ನಡೀತಾ ಇದ್ದಿದ್ದು ಸಿನಿಮಾ. ಅಭಿಮಾನಿಗಳು ಕೂಡ ಆಗಿತ್ತು. ಅಭಿಮಾನಿಗಳಿಗೆ ಯಾವುದು ಒಳ್ಳೆ ಸಿನಿಮಾ, ಯಾವುದು ಒಳ್ಳೆ ಸಿನಿಮಾ ಅಲ್ಲ ಅಂತ ಅವರು ತೀರ್ಮಾನ ತಗೊಳ್ಳುವಷ್ಟು ಬುದ್ಧಿವಂತಿಕೆ ಇತ್ತು. ಒಂದು 100 ಸಿನಿಮಾ ಬಂದರೆ, 100 ಸಿನಿಮಾ ತೆರೆಕಂಡ್ರೆ ಅದರಲ್ಲಿ ಅಪರೂಪಕ್ಕೆ ಒಂದು ಎರಡು ಸಿನಿಮಾ ಫ್ಲಾಪ್ ಆಗ್ತಾಯಿತ್ತು. ಅಂತಹ ಒಂದು ಕಾಲ ಒಂದಿತ್ತು. ಆದರೆ ಬರ್ತಾ ಬರ್ತಾ ಸಿನಿಮಾನ ಬೇರೆ ಬೇರೆ ರೀತಿಯಲ್ಲಿ ತಗೊಂಡು ಹೋಗಿ ಬೇರೆ ಬೇರೆ ರೀತಿಯ ಅಭಿಮಾನಿಗಳು ಕೂಡ ಹುಟ್ಟಿ ಇವತ್ತು ಯಾವುದೇ ಚಿತ್ರಕ್ಕೆ ಅಷ್ಟೊಂದು ಮಹತ್ವ ಇಲ್ಲ, ಯಾರಿಗೂ ಬೇಕಾಗಿಲ್ಲ ಚಿತ್ರಗಳನ್ನು ನೋಡುವಂಥ ಒಂದು ಹವ್ಯಾಸ ಯಾರೂ ಕೂಡ ಇಟ್ಕೊಂಡಿಲ್ಲ. ಬರುವ ಚಿತ್ರನೂ ಆಗಿದೆ, ಅಭಿಮಾನಿಗಳ ಮನಸ್ಥಿತಿಯೂ ಯುವ ಪೀಳಿಗೆಯ ಮನಸ್ಥಿತಿ ಕೂಡ ಆಗಿದೆ.
ಆರತಿಯವರ ಜೀವನ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆದಮೇಲೆ ಅವರು ಈ ಚಿತ್ರರಂಗವನ್ನೇ ತೊರೆದರು. ಅವರು ಅವರ ಮಕ್ಕಳು, ಅವರ ಕುಟುಂಬ ಇದಕ್ಕಾಗಿ ಹೆಚ್ಚಿನ ಸಮಯ ಕೊಟ್ಟರು. ಅವರಿಗೆ ಅದಕ್ಕಿಂತ ಹೆಚ್ಚಾಗಿ ಏನೂ ಇರಲಿಲ್ಲ. ಅವರ ಒಂದು ಕುಟುಂಬ, ಅವರಿಗಿರುವ ಮಕ್ಕಳು, ಆ ಮಕ್ಕಳ ವಿದ್ಯಾಭ್ಯಾಸ ಇದರ ಬಗ್ಗೆ ಹೆಚ್ಚು ಮಹತ್ವ ಕೊಟ್ಟರು. ಅದರ ಮಧ್ಯೆ ಮಕ್ಕಳು ದೊಡ್ಡವರಾದ ಮೇಲೆ ಬಂದು ಒಂದೆರಡು ಚಿತ್ರ, ಮಕ್ಕಳ ಚಿತ್ರ ಮಾಡಿದರು. ಆದರೆ ಅದು ಅಷ್ಟೊಂದು ಗೆಲುವು ಕಂಡಿಲ್ಲ. ಅದನ್ನು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿ ತೆರೆ ಕೂಡ ಕಂಡಿತ್ತು. ಆದರೆ ಅದು ಅಷ್ಟೊಂದು ಹೆಸರು ಕೂಡ ಮಾಡಿಲ್ಲ. ಹಾಗಾಗಿ ತಿರುಗಿ ಅವರು ಮತ್ತೆ USAಗೆ ಹೋಗಿ ಅಲ್ಲೇ ನೆಲೆಸಿದರು. ಅವರ ಕುಟುಂಬದ ಜೊತೆ ಬಹಳ ಖುಷಿಯಾಗಿದ್ದಾರೆ. ಆದರೆ ನಮ್ಮೆಲ್ಲರಿಗೂ ಕೂಡ ಅವರನ್ನು ಮತ್ತೆ ನೋಡಬೇಕು, ಸಂದರ್ಶನ ಮಾಡಬೇಕಾಗಿತ್ತು, ಅವರು ಹೇಗಿದ್ದಾರೆ ಈಗೆಲ್ಲ ಅನ್ನಿಸ್ತಾ ಇದೆ. ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇಲ್ಲ, ಯಾವುದೇ ಅವರು ಯಾವುದೇ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಎಲ್ಲೂ ಅವರನ್ನು ಕಾಣಲಿಕ್ಕೆ ಹುಡುಕಿದ್ರೂ ಕಾಣಲಿಕ್ಕೆ ಸಿಗೋದಿಲ್ಲ. ಸ್ವಲ್ಪ ಹಳೆಯ ಫೋಟೋ ಬಿಟ್ಟರೆ ಇನ್ನು ಏನೂ ಕಾಣಲಿಕ್ಕೆ ಸಿಗೋದಿಲ್ಲ. ಅದಕ್ಕೆ ಕಾರಣ ಈ ಕೆಲವು ರೂಮರ್ಸ್ಗಳು. ಅವರವರ ವೈಯಕ್ತಿಕ ವಿಚಾರನ ಅವರವರಿಗೆ ಬಿಡಬೇಕು, ಅದು ಅವರವರೇ ಸರಿ ಮಾಡಬೇಕಾಗಿದ್ದಲ್ವ. ಅದನ್ನು ಕಟ್ಕೊಂಡು ನಾವಿಲ್ಲಿ ವೀಡಿಯೋ ಮಾಡಿ ಅದರಲ್ಲಿ ಹಣ ಮಾಡಲಿಕ್ಕೆ ಹೋದರೆ ಇನ್ನೊಬ್ಬರ ಬದುಕನ್ನು ನಾವು ಮಾರಿ ಹಣ ಮಾಡಿದಾಗೆ ಅಲ್ವ. ಏನು ವೀಡಿಯೋ ಮಾಡಬೇಕು ಅಷ್ಟು ಮಾತ್ರ ಮಾಡಬೇಕು, ಒಂದು ಖುಷಿಗೋಸ್ಕರ ಮಾಡಬೇಕು. ಅದನ್ನು ಬೇರೆಯವರು ನೋಡಿ ಆ ವಿಡಿಯೋನ ಎಷ್ಟು ಜನ ಒಬ್ಬರು ನೋಡ್ತಾರೆ ಇಬ್ಬರು ನೋಡ್ತಾರೆ ಅದು ಲೆಕ್ಕಕ್ಕಿಲ್ಲ. ಅವರ ಬಗ್ಗೆ ಅವಹೇಳನಕಾರಿ ವಿಷಯಗಳನ್ನೆಲ್ಲ ಮಾತಾಡಿ ಆ ವಿಡಿಯೋಗೆ ವ್ಯೂಸ್ ತುಂಬಿಸಿ ಅದರಲ್ಲಿ ಒಂದಷ್ಟು ಹಣ ಮಾಡೋದಂದರೆ ಬೇರೆಯವರ ಜೀವನವನ್ನು ನಾವು ಮಾರೋದು ಅಂತಲೇ ಲೆಕ್ಕ ಅದು. ಇವರಿಗೆ ಮಕ್ಕಳ ಚಿತ್ರ ಮಾಡೋದ್ರಲ್ಲಿ ಬಹಳ ಒಲವಿತ್ತು. ಅವರು ಸರ್ಕಾರದಿಂದ ಸಹಾಯ ಪಡೆದೇ ಮಕ್ಕಳ ಚಿತ್ರ ಮಾಡಿರೋದು. ಆದರೆ ಅದಕ್ಕೆ ಒಳ್ಳೆ ಬೆಂಬಲ ಸಿಗ್ಬೋದು ಅಂತ ತಿಳ್ಕೊಂಡ್ರು, ಅದು ಚೆನ್ನಾಗಿ ಓಡ್ಬೋದು ಅಂತ ತಿಳ್ಕೊಂಡ್ರೆ, ಅಂದರೆ ಅವತ್ತು ಅವರು ನಟಿಸುವಾಗ ಇದ್ದ ಪ್ರೇಕ್ಷಕರು ಇವತ್ತಿರುವ ಪ್ರೇಕ್ಷಕರು ಕೂಡ ಬಹಳ ವ್ಯತ್ಯಾಸ ಇದೆ ಅಲ್ವ. ಇವತ್ತಿನ ಪ್ರೇಕ್ಷಕರಿಗೆ ಏನು ಬೇಕು ಅಂತ ಅದು ಕಂಡು ಹಿಡಿಯೋದೇ ಕಷ್ಟ. ಹಾಗಾಗಿ ಆ ಚಿತ್ರ ಚೆನ್ನಾಗಿ ಓಡಿಲ್ಲ. ಹಾಗಾಗಿ ಅವರು ಮತ್ತೆ ಚಿತ್ರ ಮಾಡುವ ಸಾಹಸ ಕೂಡ ಅವರು ಕೈ ಹಾಕಿಲ್ಲ. ಆರತಿಯವರು ಸಾಮಾಜಿಕ ಜೀವನದಲ್ಲೇ ಸೀಮಿತವಾಗಿದ್ದಾರೆ. ಅವರ ಗೌರವನಾಗೆ ಕಾಪಾಡಿಕೊಂಡು ಬಂದಿದ್ದಾರೆ. ಯಾವತ್ತೂ ಜಾಸ್ತಿ ಬೆಳಕಲ್ಲಿ ಇರಲಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಒಂದು ಮರೆಯಾಗಿ ಜನಗಳಿಂದ ಅವರು ಬೇಕು ಅಂತಲೇ ಮರೆಯಾಗಿ ಇರೋದು. ಅವರಿಗೆ ಯಾವ ಸಂದರ್ಶನ, ಯಾವ ಹೆಸರು, ಯಾವ ಏನು ಹೇಳೋದು, ಜನಗಳು ಮಾತಾಡೋದು ಯಾವುದು ಬೇಕಾಗಿಲ್ಲ ಅವರಿಗೆ. ಅವರಿಗೆ ಬೇಕಾದಷ್ಟು ಪ್ರಶಸ್ತಿ ಎಲ್ಲವೂ ಪಡೆದಿದ್ದಾರೆ. ಅವರ ಸಮಯದಲ್ಲಿ ಒಳ್ಳೆಯ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರಿತ್ತು. ಚಿತ್ರರಂಗವನ್ನು ವೈಯಕ್ತಿಕ ಬದುಕಿಗೆ ತಾಳ ಹಾಕಿ ಅವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಗೌರವಕ್ಕೆ ಧಕ್ಕೆ ತರೋದಂದರೆ ಅದು ಬಹಳ ಬೇಸರ ಸಂಗತಿ ಅಲ್ಲ. ಅದರಿಂದ ಅವರು ಬಹಳವಾಗಿ ದೂರ ನಿಂತಿರೋದು. ಯಾರೇ ಆಗಲಿ ಇವತ್ತು ಯೂಟ್ಯೂಬು ಇನ್ನೇನೇ ಆಗಲಿ ಅದನ್ನು ಕೂತಲ್ಲೇ ನೋಡ್ಬೋದು. ಹಾಗಾಗಿ ನಮ್ಮ ಬಗ್ಗೆ ಏನು ಬರೆದ್ರು ಬೇರೆಯವ್ರು ಬರೆದ್ರು ನಾವು ಓದೋದಿರಲ್ಲಲ್ಲ. ಹಾಗಾಗಿ ಅದರಿಂದ ಬಹಳ ಬಹಳ ದೂರ ಇದ್ದಾರೆ. ಅವರ ಕೆಲವು ಅಲ್ಪ ಸ್ವಲ್ಪ ಆಸ್ತಿಯನ್ನು ಕೂಡ ಅನಾಥಾಶ್ರಮಕ್ಕೆ ಕೊಟ್ಟಿದ್ದಾರೆ ಅಂತ ಅದು ಕೂಡ ಒಂದು ಸುದ್ದಿ ಇದೆ. ಆಮೇಲೆ ಇನ್ನೊಂದು ಮನೆ ಅವ್ರದ್ದು ಇದೆ, ಅಲ್ಲಿ ಅವರು ಯಾರಿಗೂ ಗೊತ್ತಿಲ್ಲದೆ ಬಂದು ಹೋಗ್ತಾರೆ ಅಪರೂಪಕ್ಕೊಮ್ಮೆ ಅಂತ ಅದು ಕೂಡ ಸುದ್ದಿ ಇದೆ. ಅದರ ಸರಿಯಾದ ಮಾಹಿತಿ ಕೂಡ ಇಲ್ಲ. ಆರತಿಯವರು ಮಕ್ಕಳಿಗೆ ಅತ್ಯುನ್ನತ ವಿದ್ಯಾಭ್ಯಾಸ ಕೊಡಿಸಿದರು. ಒಬ್ಬರು ಮಗಳು ಕೂಡ ವೈದ್ಯೆ. ಅವರು ಈ ಚಿತ್ರರಂಗಕ್ಕೆ ಯಾವತ್ತೂ ಅವರ ಮಕ್ಕಳನ್ನು ಕರೆ ತಂದಿಲ್ಲ ಅಥವಾ ಇಲ್ಲಿ ಅಭಿನಯ ಮಾಡಲಿಕ್ಕೆ ಅವರು ಬಿಟ್ಟಿಲ್ಲ. ಯಾಕಂದರೆ ಅಂತಹ ವಿದ್ಯಾಭ್ಯಾಸವನ್ನು ಕೊಡಿಸಿ ಅವರು ಗಂಡ ಮಕ್ಕಳ ಜೊತೆ ಇವತ್ತು USA ಬಹಳ ಖುಷಿಯಿಂದ ಇದ್ದಾರೆ. ಅವರೇ ನಮ್ಮ ಬೆಳ್ಳಿತೆರೆಗೆ ಮತ್ತೆ ಕಾಲಿಡೋದಿಲ್ಲ ಅಂತ ಅಷ್ಟೇ, ಅಥವಾ ಯಾವುದೇ ಒಂದು ಸಂದರ್ಶನ ಕೂಡ ಅವರು ಸಿಗ್ತಾ ಇಲ್ಲ ಅನ್ನೋದು ಅದು ಅವರ ವೈಯಕ್ತಿಕ ವಿಚಾರ. ಕನ್ನಡ ಸಿನಿಮಾದ ಸುವರ್ಣ ಯುಗಕ್ಕೆ ತನ್ನದೇ ಆದ ಗುರುತು ಕೊಟ್ಟ ಆರತಿ ಅಭಿನಯದಲ್ಲಿ ಸರಳತೆ, ಪಾತ್ರದಲ್ಲಿ ಹೊಳಪು ಮತ್ತು ಜೀವನದಲ್ಲಿ ನಿಜವಾದ ಮಾನವೀಯತೆ ಇವೆಲ್ಲವನ್ನು ಮೌನದ ರೀತಿಯಲ್ಲೇ ಪರಿಚಯ ಮಾಡಿದವರು. ಗ್ಲಾಮರಲ್ಲಿ ಕಾಣಿಸಿಕೊಳ್ಳದಿದ್ರೂ ಕೂಡ ಎಷ್ಟೊಂದು ಹೆಸರು ಮಾಡಿದ್ದಾರೆ ಅಲ್ಲಿ. ಈಗ ಹೊಸ ನಟಿಯರು ಬಂದರೆ ಅವ್ರ ಹೆಸರು ಮಾಡಬೇಕಂದ್ರೆ ಗ್ಲಾಮರಾಗಿ ಅಭಿನಯಿಸಲೇಬೇಕು. ಒಂದೆರಡು ಸಿನಿಮಾದಲ್ಲಿ ಗ್ಲಾಮರಾಗಿ ಅಭಿನಯಿಸಿ ಆಮೇಲೆ ಮರೆಯಾಗಿ ಹೋಗ್ತಾರೆ. ಹಾಗೆ ಆರತಿಯವರು ಅಥವಾ ಯಾವತ್ತಿನ ಯಾವುದೇ ನಟಿಯರು ಎಷ್ಟು ಬೇಕಷ್ಟೇ ಗ್ಲಾಮರ್ ಆಗಿದ್ರು ಬಿಟ್ಟರೆ ಅವರು ಬೇಡದ ಕಡೆ ಎಲ್ಲ ಗ್ಲಾಮರಾಗಿ ನಟಿಸಿಲ್ಲ. ಅದರಲ್ಲಿ ಆರತಿಯನ್ನು ಯಾರೂ ನೋಡಿಲ್ಲ ಗ್ಲಾಮರಾಗಿ ನಟಿಸಿರೋದು. ಯಾವತ್ತೂ ಮರೆಯಲಾಗದ ಹೆಸರು ಆರತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ನೀವು ಆಗಬೇಕು, ಬೆಲ್ಲೈಕನ್ ಒತ್ತಿ. ಆಮೇಲೆ ನಿಮ್ಮದೆಲ್ಲ ಸಪೋರ್ಟು, ಪ್ರೀತಿ ಎಲ್ಲವೂ ಇದ್ದರೆ ಮತ್ತೆ ಮತ್ತೆ ನಾನು ಇಂತಹ ಒಳ್ಳೊಳ್ಳೆ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ನನಗೆ ವ್ಯೂಸ್ ಸಿಕ್ಕಿಲ್ಲಂದರೂ ಪರವಾಗಿಲ್ಲ, ನಾನು ಯಾರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಲ್ಲ. ಯಾಕಂದ್ರೆ ನಾವು ಇನ್ನೊಬ್ಬರ ಬಗ್ಗೆ ನಮ್ಗೆ ಏನು ಗೊತ್ತಿರುತ್ತೆ ಅಲ್ವ, ನಾವು ಕೂಡ ಎಲ್ಲೋ ಓದಿರೋದನ್ನು ಬರೀ ಇಲ್ಲಿ ಹೇಳಬೇಕು ಬಿಟ್ಟರೆ ಯಾರ ಬಗ್ಗೆ ಯಾರಿಗೂ ಗೊತ್ತಿರೋಲ್ಲ. ಹಾಗಾಗಿ ಇನ್ಯಾರೋ ವೀಡಿಯೋ ಮಾಡುವಾಗಿದ್ರು ನಾನು ಹೇಳೋದಷ್ಟೇ, ಬೇರೆಯವರ ವೈಯಕ್ತಿಕ ವಿಚಾರವನ್ನು ಹಣಕ್ಕಾಗಿ ನಾವು ಮಾರೋದು ಬೇಡ. ಅವರವರ ಗೌರವ ಅವರವರು ಕಾಪಾಡ್ಕೊಂಡು ಬರುವಾಗ ನಾವು ಅವರ ಗೌರವಕ್ಕೆ ಧಕ್ಕೆ ತರೋದು ಬೇಡ. ನಮ್ಮ ವಿಷಯವನ್ನು ಬೇರೆಯವರು ಅದನ್ನು ಬೀದಿಯಲ್ಲಿ ಚೆಲ್ಲಿದಾಗ ನಮ್ಗೆ ಹೇಗೆ ಅನ್ನಿಸ್ಬೋದು, ಹಾಗೆ ಅಲ್ವಾ. ಕಲಾವಿದರಿಗೂ ಒಂದು ಮನಸ್ಸಿದೆ, ಅವರಿಗೆ ಒಂದು ವೈಯಕ್ತಿಕ ಬದುಕಿದೆ, ಅವರಿಗೂ ಕೂಡ ನಮ್ಮ ಹಾಗೆ ನೋವಿದೆ. ಕಲೆ ಅಂದರೆ ಒಂದು ಕೆಲಸ ಅದು. ನಾವು ಹೇಗೆ ಬೇರೆ ಕೆಲಸ ಮಾಡಿ ನಾವು ಜೀವನ ನಡೆಸ್ತೀವೋ ಹಾಗೆ ಕಲೆ ಅನ್ನೋದು ಅವರ ಬದುಕು. ಆ ಕಲೆ ಇಟ್ಟು ಅವರು ಬದುಕುವಾಗ ಅವರನ್ನು ಏನು ಬೇಕಾದರೂ ಅನ್ನುವುದು, ಏನು ಬೇಕಾದರೂ ಅವರ ಬಗ್ಗೆ ಬರೀಬೋದು ಅನ್ನೋದು ಬಹಳ ತಪ್ಪಿನ ಮತ್ತು. ಹಾಗಾಗಿ ಯಾರು ಕೂಡ ಕಲಾವಿದರನ್ನು ದಯವಿಟ್ಟು, ಅದರಲ್ಲಿ ನಮ್ಮ ಕನ್ನಡ ಆಗಲಿ ಯಾವುದೇ ಭಾಷೆಯ ಕಲಾವಿದರನ್ನು ಅವಹೇಳನ ಮಾಡಬೇಡಿ. ಎಲ್ರಿಗೂ tata, bye, see you, take care.